Hello everyone, welcome back to Manassu Kannada vlogs. ಪ್ರತಿದಿನ ಪಂಚಾಂಗವನ್ನು ಪರಿಶೀಲಿಸುವುದರಿಂದ ಶುಭ ಸಮಯಗಳ ಬಗ್ಗೆ ಹಾಗೇನೇ ಅಶುಭ ಸಮಯಗಳ ಬಗ್ಗೆ ತಿಳಿದುಕೊಳ್ಳಬಹುದು. ಹೊಸ ವ್ಯಾಪಾರವನ್ನು ಪ್ರಾರಂಭಿಸಲು ಅಥವಾ ದೂರದ ಪ್ರಯಾಣದ ಯೋಜನೆಯನ್ನು ನೀವು ಮಾಡಿದ್ದರೆ ಶುಭ ಸಮಯ ಹಾಗೇನೇ ಅಶುಭ ಮುಹೂರ್ತಗಳ ಬಗ್ಗೆ ತಿಳಿದುಕೊಳ್ಳುವುದು ತುಂಬಾ ಮುಖ್ಯವಾದದ್ದು. ನವೆಂಬರ್ 23ನೇ ತಾರೀಕು ಭಾನುವಾರ ದಿನದ ನಿತ್ಯ ಪಂಚಾಂಗದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ನವೆಂಬರ್ 23ನೇ ತಾರೀಕು ಭಾನುವಾರ, ವಿಶ್ವಾವಸು ಸಂವತ್ಸರ, ಮಾರ್ಗಶಿರ ಮಾಸ, ಶುಕ್ಲ ಪಕ್ಷ, ದಕ್ಷಿಣಾಯನ, ಮೂಲ ನಕ್ಷತ್ರವು ರಾತ್ರಿ 7:28 ತನಕ ಇರುತ್ತದೆ. ನಂತರ ಪೂರ್ವ ಆಷಾಢ ನಕ್ಷತ್ರ ಪ್ರಾರಂಭವಾಗುತ್ತದೆ. ತದಿಗೆ ತಿಥಿಯು ರಾತ್ರಿ 7:24 ತನಕ ಇರುತ್ತದೆ. ನಂತರ ಚೌತಿ ತಿಥಿಯು ಪ್ರಾರಂಭವಾಗುತ್ತದೆ. ಧೃತಿ ಯೋಗವು ಮಧ್ಯಾಹ್ನ 12:09 ತನಕ ಇರುತ್ತದೆ. ನಂತರ ಶೂಲಯೋಗವು ಪ್ರಾರಂಭವಾಗುತ್ತದೆ. ನವೆಂಬರ್ 23ನೇ ತಾರೀಕು ಭಾನುವಾರ ಸೂರ್ಯೋದಯದ ಸಮಯ ಬೆಳಗ್ಗೆ 6:22ಕ್ಕೆ ಸೂರ್ಯೋದಯವಾಗುತ್ತದೆ. ಸೂರ್ಯಾಸ್ತದ ಸಮಯ ಸಂಜೆ 5:50ಕ್ಕೆ ಸೂರ್ಯಾಸ್ತವಾಗುತ್ತದೆ. ಚಂದ್ರೋದಯದ ಸಮಯ ರಾತ್ರಿ 8:49ಕ್ಕೆ ಚಂದ್ರೋದಯವಾಗುತ್ತದೆ. ಚಂದ್ರಾಸ್ತದ ಸಮಯ ನವೆಂಬರ್ 24ನೇ ತಾರೀಕು ಸೋಮವಾರ ಬೆಳಗ್ಗೆ 8:16ಕ್ಕೆ ಚಂದ್ರಾಸ್ತವಾಗುತ್ತದೆ. ನವೆಂಬರ್ 23ನೇ ತಾರೀಕು ಭಾನುವಾರ ದಿನದ ಶುಭ ಮುಹೂರ್ತಗಳನ್ನು ತಿಳಿಯೋಣ. brahmi muhurta ಬೆಳಗಿನ ಜಾವ 5:03ರಿಂದ 5:56 ತನಕ ಬ್ರಹ್ಮ ಮುಹೂರ್ತವಿರುತ್ತದೆ. abhijit muhurta ಬೆಳಗ್ಗೆ 11:43ರಿಂದ 12:29 ತನಕ abhijit muhurta ವಿರುತ್ತದೆ. amruta kaala ಮಧ್ಯಾಹ್ನ 12:21ರಿಂದ 2:07 ತನಕ ಅಮೃತ ಕಾಲವಿರುತ್ತದೆ. ವಿಜಯ ಮುಹೂರ್ತ ಮಧ್ಯಾಹ್ನ 2 ಗಂಟೆಯಿಂದ 2:46 ತನಕ ವಿಜಯ ಮುಹೂರ್ತವಿರುತ್ತದೆ. ಸಂಧ್ಯಾಕಾಲ ಸಂಜೆ 5:50ರಿಂದ ರಾತ್ರಿ 7:05 ತನಕ ಸಂಧ್ಯಾಕಾಲವಿರುತ್ತದೆ. ಗೋಧೂಳಿ ಮುಹೂರ್ತ ಸಂಜೆ 5:48ರಿಂದ 6:13 ತನಕ ಗೋಧೂಳಿ ಮುಹೂರ್ತವಿರುತ್ತದೆ. ನವೆಂಬರ್ 23ನೇ ತಾರೀಕು ಭಾನುವಾರದಂದು ದೇವರ ಪೂಜೆ ಹಾಗೇನೆ ಒಳ್ಳೆಯ ಕೆಲಸಗಳನ್ನು ಪ್ರಾರಂಭ ಮಾಡಲು ಈ ಶುಭ ಮುಹೂರ್ತಗಳಲ್ಲಿ ಮಾಡಿದರೆ ಉತ್ತಮವಾದದ್ದು. ನವೆಂಬರ್ 23 ಭಾನುವಾರದಂದು ಅಶುಭ ಮುಹೂರ್ತಗಳನ್ನು ತಿಳಿಯೋಣ. raahukala ಮಧ್ಯಾಹ್ನ 4:24ರಿಂದ 5:50 ತನಕ ರಾಹುಕಾಲವಿರುತ್ತದೆ. yamagandakaala ಮಧ್ಯಾಹ್ನ 12:06ರಿಂದ 1:32 ತನಕ ಯಮಗಂಡ ಕಾಲವಿರುತ್ತದೆ. gulikakaala ಸಂಜೆ 4:58ರಿಂದ 6:24 ತನಕ ಗುಳಿಕ ಕಾಲವಿರುತ್ತದೆ.
ಅಶುಭ ಕಾಲ ಸಂಜೆ 4 ಗಂಟೆ 18 ನಿಮಿಷದಿಂದ 5 ಗಂಟೆ 4 ನಿಮಿಷದ ತನಕ ಅಶುಭ ಕಾಲವಿರುತ್ತದೆ. ನವೆಂಬರ್ 23ನೇ ತಾರೀಕು ಭಾನುವಾರದಂದು ಒಳ್ಳೆಯ ಕೆಲಸಗಳನ್ನು ಹಾಗೇನೆ ಶುಭ ಕೆಲಸಗಳನ್ನು ಪ್ರಾರಂಭಿಸಲು ಜೊತೆಗೆ ದೇವರ ಪೂಜೆಯನ್ನು ಕೂಡ ಈ ಅಶುಭ ಮುಹೂರ್ತಗಳಲ್ಲಿ ಮಾಡಬಾರದು. ಅಶುಭ ಮುಹೂರ್ತಗಳಲ್ಲಿ ಮಾಡಿದರೆ ಅದರಿಂದ ಅಶುಭ ಫಲಗಳನ್ನು ಪಡೆದುಕೊಳ್ಳುತ್ತೀವಿ. ಇದೇ ರೀತಿಯಾಗಿ ಪ್ರತಿದಿನದ ನಿತ್ಯ ಪಂಚಾಂಗದ ಬಗ್ಗೆ ತಿಳಿದುಕೊಳ್ಳಲು ಮನಸ್ಸು ಕನ್ನಡ ವ್ಲಾಗ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದೆ ಅಂತ ಅನ್ಸಿದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿಯಾಗಿ ಮತ್ತೊಂದು ದಿನದ ನಿತ್ಯ ಪಂಚಾಂಗದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.